ಖಾಲಿ ಇರುವ ಎಲ್ಲ ಹುದ್ದೆಗಳು ಭರ್ತಿ ಮಾಡಿ, ಭರ್ತಿ ಮಾಡಿ. ಬೇಕೇ ಬೇಕು.
ಯಾದಗಿರಿ ಜಿಲ್ಲೆಯಲ್ಲಿ ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿ ಕೇಂದ್ರ ಮತ್ತು ರಾಜ್ಯದ ವಿವಿಧ ಇಲಾಖೆಗಳಲ್ಲಿ ಖಾಲಿ ಹುದ್ದೆಗಳನ್ನು ತುರ್ತಾಗಿ ಭರ್ತಿ ಮಾಡಬೇಕು, ನೇಮಕಾತಿಯಲ್ಲಿನ ಅಕ್ರಮ ಭ್ರಷ್ಟಾಚಾರ ತಡೆಗಟ್ಟಬೇಕು, ನೇಮಕಾತಿಯಲ್ಲಿ ಅರ್ಹ ವಯೋಮಿತಿಯನ್ನು ಕನಿಷ್ಠ 5 ವರ್ಷ ಹೆಚ್ಚಿಸಬೇಕು ಎಂಬ ಇನ್ನಿತರ ಬೇಡಿಕೆಗಳ ಈಡೇರಿಕೆಗಾಗಿ ಹೊಸ ಬಸ್ ನಿಲ್ದಾಣದಿಂದ ಸುಭಾಷ್ ವೃತ್ತದವರೆಗೆ ಪ್ರತಿಭಟನಾ ರ್ಯಾಲಿ ನಡೆಸಲಾಯಿತು. ನೂರಾರು ಯುವಜನರು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ವಿರುದ್ಧ ಘೋಷಣೆ ಹಾಕಿ, ಉದ್ಯೋಗ ನಮ್ಮ ಹಕ್ಕು, ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಿ, ದುಬಾರಿ ಅರ್ಜಿ ಶುಲ್ಕ ಕೈಬಿಡಿ, ಪರೀಕ್ಷಾ ಅಕ್ರಮ, ಪ್ರಶ್ನೆ ಪತ್ರಿಕೆ ಸೋರಿಕೆ ತಡೆಗಟ್ಟಿ ಎಂದು ಆಗ್ರಹಿಸಿದರು. ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿಯನ್ನು ಜಿಎಂ 30, ಎಸ್ಸಿ ಎಸ್ಟಿ ಒಬಿಸಿ 33 ವರ್ಷಗಳಿಗೆ ಹೆಚ್ಚಿಸಿ ಕೂಡಲೇ ನೇಮಕಾತಿ ಅಧಿಸೂಚನೆ ಹೊರಡಿಸಬೇಕು. ಗುಲ್ಬರ್ಗಾ ವಿಶ್ವವಿದ್ಯಾಲಯವು ಬಿಎಡ್ ವಿದ್ಯಾರ್ಥಿಗಳ ಪರೀಕ್ಷಾ ಫಲಿತಾಂಶ ಕೂಡಲೇ ಪ್ರಕಟಿಸಲು ಕ್ರಮ ಕೈಗೊಳ್ಳಬೇಕು. ಚಿತ್ರಕಲಾ, ಸಂಗೀತ, ದೈಹಿಕ ಶಿಕ್ಷಣ ಶಿಕ್ಷಕರು ಸೇರಿದಂತೆ ಎಲ್ಲಾ ಖಾಲಿ ಇರುವ ಹುದ್ದೆಗಳನ್ನು ಇತ್ತೀಚೆಗೆ ಕೆಇಎ ಹೊರಡಿಸಿರುವ ನೋಟಿಫಿಕೇಶನ್ನಲ್ಲಿ ನಿಗದಿಪಡಿಸಿರುವ ದುಬಾರಿ ಅರ್ಜಿ ಶುಲ್ಕ ಕೈಬಿಡಬೇಕು. ರಾಜ್ಯದಲ್ಲಿ ಎಲ್ಲಾ ನೇಮಕಾತಿಗಳಲ್ಲಿ ದುಬಾರಿ ಅರ್ಜಿ ಶುಲ್ಕವನ್ನು ಕೈಬಿಡಬೇಕು ಹಾಗೂ ಪರೀಕ್ಷಾರ್ಥಿಗಳಿಗೆ ಉಚಿತ ಸಾರಿಗೆ ವ್ಯವಸ್ಥೆ ಕಲ್ಪಿಸಬೇಕು. ರಾಜ್ಯದಲ್ಲಿ ಎಲ್ಲಾ ನೇಮಕಾತಿ ಪ್ರಾಧಿಕಾರಗಳು ಪ್ರತಿ ವರ್ಷ ನೇಮಕಾತಿ ಪ್ರಕ್ರಿಯೆಯ ವಾರ್ಷಿಕ ಕ್ಯಾಲೆಂಡರ್ ಬಿಡುಗಡೆ ಮಾಡಬೇಕು ಎಂದು ಮುಖ್ಯಮಂತ್ರಿಗಳಿಗೆ ಬರೆದ ಮನವಿ ಪತ್ರದಲ್ಲಿ ಆಗ್ರಹಿಸಲಾಯಿತು. ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿಯ ರಾಜ್ಯ ಸಹ ಸಂಚಾಲಕರಾದ ಚನ್ನಬಸವ ಜಾನೇಕಲ್ ಅವರು ಮಾತನಾಡಿ, ಬಿಜೆಪಿ ಪಕ್ಷದ ವೈಫಲ್ಯಗಳನ್ನು ಎತ್ತಿ ತೋರಿಸುತ್ತಾ ಕಾಂಗ್ರೆಸ್ ಪಕ್ಷವು ತಾನು ಅಧಿಕಾರಕ್ಕೆ ಬಂದರೆ ಎಲ್ಲಾ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡುವ ಭರವಸೆ ನೀಡಿತು. ಆದರೆ ಅಧಿಕಾರಕ್ಕೆ ಬಂದು 2 ವರ್ಷ 6 ತಿಂಗಳು ಕಳೆದರೂ ಸಹ ಒಳ ಮೀಸಲಾತಿ ಹೆಸರಲ್ಲಿ ಯಾವುದೇ ನೇಮಕಾತಿ ಮಾಡಿಲ್ಲ. ತಾನು ನೀಡಿದ ಉದ್ಯೋಗದ ಗ್ಯಾರಂಟಿಯನ್ನು ಅಧಿಕಾರಕ್ಕೆ ಬಂದ ನಂತರ ಕಾರ್ಯರೂಪಕ್ಕೆ ತರುವುದೆಂದು ಯುವಜನತೆ ನಿರೀಕ್ಷೆಯಲ್ಲಿದ್ದರು. ಆದರೆ ಅವರ ನಿರೀಕ್ಷೆ ಹುಸಿಯಾಗಿದೆ.
ದಿನ ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿಯ ನೇತೃತ್ವದಲ್ಲಿ ಯಾದಗಿರಿ ನಗರದಲ್ಲಿ ಬಹಳ ಬೃಹತ್ತಾಗಿರ್ತಕ್ಕಂಥ ಒಂದು ಪ್ರತಿಭಟನೆ ನಡೀತು. ಕಾರಣ ಏನಂತಂದ್ರೆ, ನಮಗೆ ದುಡಿಯುವ ಕೈಗೆ ಕೆಲಸ ಕೊಡಬೇಕು, ನಾವು ದುಡಿಯಕ್ಕೆ ತಯಾರಿದ್ದೀವಿ, ನಮಗೆ ಶಕ್ತಿ ಇದೆ, ನಾವು ಒಂದು ಗೌರವಯುತವಾದ ಜೀವನವನ್ನು ನಡೆಸುತ್ತೀವಿ ಅಂತ ಹೇಳ್ಬಿಟ್ಟು ಏನೊಂದು ಯುವಕರು ಹೋರಾಟಕ್ಕೆ ಬೀದಿಗಿಳಿದಿದ್ದಾರೆ. ರಾಜ್ಯ ಮತ್ತು ಕೇಂದ್ರದಲ್ಲಿ ಇರ್ತಕ್ಕಂಥ ಎಲ್ಲ ಖಾಲಿ ಹುದ್ದೆಗಳು ಭರ್ತಿ ಆಗಬೇಕು. ನೇಮಕಾತಿನಲ್ಲಿ ಅಕ್ರಮ, ಭ್ರಷ್ಟಾಚಾರ, ಪ್ರಶ್ನೆ ಪತ್ರಿಕೆ ಸೋರಿಕೆ ಮೇಲೆ ಉಗ್ರವಾದ ಕಠಿಣವಾದ ಕ್ರಮ ತಗೊಳ್ಬೇಕು.
ಏನು ಹಲವಾರು ವರ್ಷಗಳಿಂದ ನೇಮಕಾತಿಗಳು ನಡೆದಿಲ್ಲ. 5 ವರ್ಷ ವಯೋಮಿತಿಯನ್ನು ಹೆಚ್ಚಿಸಬೇಕು, ದುಬಾರಿ ಅರ್ಜಿ ಶುಲ್ಕವನ್ನು ಕೈ ಬಿಡಬೇಕಂತೇಳಿ ಈ ಒಂದು ಹೋರಾಟ ಏನ್ ನಡೆದಿದೆ. ಈ ಹೋರಾಟ ಇಲ್ಲಿ ನಿಲ್ಲಲ್ಲ, ಇದು ರಾಜ್ಯವ್ಯಾಪಿ ಸ್ಪ್ರೆಡ್ ಆಗುತ್ತೆ. ಅವಶ್ಯಕತೆ ಬಂದ್ರೆ ನಾವು ವಿಧಾನಸೌಧ ಚಲೋ ಮಾಡಬೇಕಾಗತ್ತೆ, ಫ್ರೀಡಂ ಪಾರ್ಕಿಗೆ ನಾವು ಮುನ್ನುಗ್ಗಬೇಕಾಗತ್ತೆ ಅಂತೇಳಿ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದೀವಿ. ಹಾಗೇನೆ ಕೇಂದ್ರ ಸರ್ಕಾರ ಕೂಡ ಕೇಂದ್ರದ ಖಾಲಿ ಹುದ್ದೆಗಳನ್ನ ಭರ್ತಿ ಮಾಡಬೇಕಂತೇಳಿ ನಾವು ಇವತ್ತು ಆಗ್ರಹ ಮಾಡಿದೀವಿ. ಇವ್ರು ಯಾರು ಕೂಡ ನಮ್ಮ ಬೇಡಿಕೆಗಳು ಈಡೇರಿಸದೆ ಹೋದ್ರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಹೋರಾಟಕ್ಕೆ ತಯಾರಾಗಬೇಕಂತೇಳಿ ಹೋರಾಟ ಸಮಿತಿಯ ಪರವಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ತಮ್ಮ ಹೆಸರು ಸರ್?
ಚನ್ನಬಸವ ಜಾನೇಕಲ್, ಸಹ ಸಂಚಾಲಕರು, ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿ.
ನಾವು ಗ್ರಾಮೀಣ ಮಹಿಳೆಯರಿದ್ದೀವಿ. ನಮ್ಗೇನಪ್ಪ ಅಂತಂದ್ರೆ 18 ವರ್ಷ ಆದ್ರೆ ಮದುವೆ ಆಗಿ ಆದಂತ ಊರಲ್ಲಿ ತುಂಬಾ ಮಾತಾಡ್ತಾರೆ ಜನ. ಇವ್ರೇನ್ ಓದಿದ್ರೆ ನೌಕರಿ ಸಿಗ್ತಾ, ಅದ್ ಸಿಗ್ತಾ, ಎಷ್ಟು ವರ್ಷ ಓದ್ತೀರಿ ಅಂತಾರೆ. ನಾವು ಸರ್ಕಾರ ನೇಮಕಾತಿ ಮಾಡುತ್ತೆ ಅಂತ ಕೇಸಿಂದ ನಾವು ಓದ್ತಾನೆ ಇರ್ತೀವಿ. ಬಟ್ ಸರ್ಕಾರ ಎಷ್ಟು ಬರೇ ಅತಿಥಿ ಶಿಕ್ಷಕರನ್ನೇ ನೇಮಕ ಜಾಸ್ತಿ ಮಾಡ್ಕೊಂತ, ಅತಿಥಿ ಶಿಕ್ಷಕರನ್ನೇ ಯಾಕೆ ನೇಮಕಾತಿ ಮಾಡ್ಕೊಂತ? ಕರ್ನಾಟಕ ಇವಾಗ ಏಕ ಶಿಕ್ಷಕ ಶಾಲೆಯಲ್ಲಿ 5ನೇ ಸ್ಥಾನದಲ್ಲಿದೆ. ಒಬ್ಬ ಶಿಕ್ಷಕ ಒಂದು ಶಾಲೆ ನಡೆಸೋದು ಸರಿನಾ ನಿಮ್ಮ ಸರ್ಕಾರ? ಮಧು ಬಂಗಾರಪ್ಪನವರು ಯಾವುದೇ ಫಂಕ್ಷನ್ಗೆ ಹೋಗ್ಲಿ ಏನಂತಾರ, ನಾವು 18,000 ಶಿಕ್ಷಕರ ನೇಮಕ ಮಾಡ್ತೀವಿ, 10,000 ಶಿಕ್ಷಕರ ನೇಮಕಾತಿ ಮಾಡ್ತೀವಿ. ಯಾರಿಗೆ ಮಾಡ್ಲತ್ತಾರ ಅವ್ರು 10,000 ಶಿಕ್ಷಕರ ನೇಮಕಾತಿ? ಇವಾಗ 6-7 ತಿಂಗಳಾಯ್ತು ಅವ್ರು ನೇಮಕಾತಿ ಮಾಡ್ತೀವಿ ಅಂತ ಹೇಳಿ ಕೇಸಿಂದ. ಏನಾದ್ರು ಮಕ್ಕಳ ದಿನಾಚರಣೆ ಇರಲಿ, ಮಹಿಳಾ ದಿನಾಚರಣೆ ಇರಲಿ, ನಾವು ಮಹಿಳೆಯರಿಗೆ ಅಷ್ಟು ಮೀಸಲಾತಿ ಕೊಟ್ಟಿವಿ, ಇಷ್ಟು ಮೀಸಲಾತಿ ಕೊಟ್ಟಿವಿ ಅಂದ್ರೆ ಕೇವಲ ಅವ್ರ ಭಾಷಣದಲ್ಲಿ ಮಾತ್ರ ಮಹಿಳೆಯರಿಗೆ ಮೀಸಲಾತಿ ಇರುತ್ತೆ. ಅವರು ಯಾವ ಯೋಜನೆಗಳನ್ನು ಅವರು ಜಾರಿಗೆ ತರ್ತಿಲ್ಲ. ಅದಕ್ಕಾಗಿ ಇದೆಲ್ಲನೂ ಸರ್ಕಾರ ಏನೋ ಸಿದ್ದರಾಮಯ್ಯ ಅವ್ರು ಏನಪ್ಪಾ ಅಂತಂದ್ರೆ ಏನ್ 5 ಯೋಜನೆಗಳು ಜಾರಿಗೆ ತಂದ್ರು ನೋಡು, ಆ 5 ಯೋಜನೆಗಳು ನಮ್ಗೆ ಬೇಕೇ ಆಗಿಲ್ಲ. ನಮ್ಗೆ ಏನಪ್ಪಾ ಅಂದ್ರೆ ಸ್ಪರ್ಧಾರ್ಥಿಗಳಿಗೆ ಏನಪ್ಪಾ ಅಂತಂದ್ರೆ ಉದ್ಯೋಗಗಳನ್ನು ಕಲ್ಪಿಸ್ಕೊಡ್ಬೇಕೆಂದು ನಾವು ಕೇಳ್ಕೊಳ್ತೀವಿ.
ಈ ಪ್ರತಿಭಟನೆಯ ನೇತೃತ್ವವನ್ನು ಹೋರಾಟ ಸಮಿತಿಯ ರಾಜ್ಯ ಸಹ ಸಂಚಾಲಕರಾದ ಚನ್ನಬಸವ ಜಾನೇಕಲ್ ವಹಿಸಿದರು. ಸಮಿತಿಯ ಸದಸ್ಯರಾದ ಸಂತೋಷ್ ರಾಠೋಡ್, ಮಹೇಶ್ ಲಿಂಗೇರಿ, ಬಾಗಪ್ಪ ರಾಂಪುರ್, ಮಾಳಪ್ಪ ಯಾದವ್, ಪರಶುರಾಮ್ ಸೂರ್ಪುರ್, ದೇವರಾಜ್, ಕರಣ್, ಅನಿಲ್, ರಾಜು, ರೋಹಿತ್, ಮೌನೇಶ್, ಸಂಗಮೇಶ್, ಯಲ್ಲಾಲಿಂಗ್, ವಿಶ್ವನಾಥ್, ಹನುಮಂತ್ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.